ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ಮುಂಜಾನೆ ವೇಳೆ ದೇವರು ಕೊಟ್ಟಂಥ ಆಲೋಚನೆ ಧ್ಯಾನಿಸೋಣ. ಎಫೆಸ್ಯ ಬರೆದ ಪತ್ರಿಕೆ 2ನೇ ಅಧ್ಯಾಯ 4-5ನೇ ವಾಕ್ಯ. ಆದರೆ ಕರುಣಾನಿಧಿಯಾಗಿರುವ ದೇವರು ನಮ್ಮ ಮೇಲೆ ಮಹಾಪ್ರೀತಿಯನ್ನಿಟ್ಟು ಅಪರಾಧಗಳ ದೆಸೆಯಿಂದ ಸತ್ತವರಾಗಿದ್ದ ನಮ್ಮನ್ನು ಕ್ರಿಸ್ತನೊಂದಿಗೆ ಬದುಕಿಸಿದನು. ಆಮೇನ್. ಬ್ರಾಕೆಟಲ್ಲಿ ಇನ್ನೊಂದು ನೋಡುವುದಾದರೆ, ಕೃಪೆಯಿಂದಲೇ ರಕ್ಷಣೆ ಹೊಂದಿದವರಾಗಿದ್ದೀರಿ. ಆಮೇನ್. ಪ್ರಿಯ ದೇವರ ಮಕ್ಕಳು, ಈ ಒಂದು ಮುಂಜಾನೆ ವೇಳೆ ಈ ವಾಕ್ಯವನ್ನು ಧ್ಯಾನಿಸುವಾಗ, ಆದರೆ ಕರುಣಾನಿಧಿಯಾಗಿರುವ ದೇವರು ನಮ್ಮ ಮೇಲೆ ಮಹಾಪ್ರೀತಿಯನ್ನಿಟ್ಟು, ನಮ್ಮ ದೇವರು ಕನಿಕರವುಳ್ಳ ದೇವರಾಗಿದ್ದಾನೆ. ಕರುಣಾನಿಧಿಯಾದ ದೇವರು ಈ ಮುಂಜಾನೆ ವೇಳೆಯಲ್ಲಿ ನಮ್ಮ ಮೇಲೆ ಎಂಥ ಪ್ರೀತಿ, ಮಹಾಪ್ರೀತಿ. ಪ್ರಿಯ ದೇವರ ಮಕ್ಕಳೇ, ಅನೇಕ ಜನರು ಈ ದಿನದಲ್ಲಿ ನನ್ನನ್ನು ನನ್ನ ತಾಯಿ ಪ್ರೀತಿ ಮಾಡ್ತಾಯಿಲ್ಲ, ನನ್ನ ಹೆಂಡತಿ ಪ್ರೀತಿ ಮಾಡ್ತಾಯಿಲ್ಲ, ನನ್ನ ತಂದೆ ಪ್ರೀತಿ ಮಾಡ್ತಾಯಿಲ್ಲ, ನನ್ನ ಮಕ್ಕಳು ಪ್ರೀತಿ ಮಾಡ್ತಾಯಿಲ್ಲ, ನನ್ನ ಗಂಡ ಪ್ರೀತಿ ಮಾಡ್ತಾಯಿಲ್ಲ ಅಂತ ಪ್ರೀತಿಗೋಸ್ಕರ ಗೋಳಾಡ್ತಿರುವವರು ಉಂಟು. ಆ ಗೋಳಾಡ್ತಿರುವಂಥ ಪ್ರಿಯ ದೇವರ ಮಗು, ಈ ದಿನ ದೇವರು ನಿನಗೆ ಹೇಳ್ತಾ ಇರೋದು, ಕರುಣಾನಿಧಿಯಾದ ದೇವರು ನಮ್ಮ ಮೇಲೆ ಮಹಾಪ್ರೀತಿಯನ್ನಿಟ್ಟು. ಆಮೇನ್. ಈ ದಿನದಲ್ಲಿ, ಈ ಮುಂಜಾನೆ ವೇಳೆ ದೇವರು ನಿನ್ನನ್ನು ಕನಿಕರವುಳ್ಳ ದೇವರು, ಕರುಣಾನಿಧಿಯಾದ ದೇವರು ಮಹಾಪ್ರೀತಿಯನ್ನಿಟ್ಟು ನಿನ್ನನ್ನು ಪ್ರೀತಿ ಮಾಡ್ತಾ ಇದ್ದಾರೆ. ಮಾತ್ರವಲ್ಲದೆ ಅಪರಾಧಗಳ ದೆಸೆಯಿಂದ ಸತ್ತವರಾಗಿದ್ದ ನಮ್ಮನ್ನು ಈ ಲೋಕದಲ್ಲಿ ಒಂದು ಪಾಪದಲ್ಲಿ ಬಿದ್ದಿರುವಾಗ ದೇವರಿಗೆ ಅವಿಧೇಯರಾಗಿ ದೇವರ ವಿರುದ್ಧವಾಗಿ ನಾವು ಜೀವಿಸಿ ಒಂದು ನರಕದ ಬಾಗಿಲು ಹೋಗುವಂಥ ಮಾರ್ಗದಲ್ಲಿ ನಮ್ಮನ್ನು ದೇವರು ಹೇಳ್ತಾ ಇದ್ದಾರೆ, ಅಪರಾಧಗಳ ದೆಸೆಯಿಂದ ಸತ್ತವರಾಗಿದ್ದ ನಮ್ಮನ್ನು ಯಾರೊಂದಿಗೆ? ಕ್ರಿಸ್ತನೊಂದಿಗೆ ಬದುಕಿಸಿದ್ದಾನೆ. ಆಮೇನ್. ಈ ಒಂದು ದಿನದಲ್ಲಿ ಪ್ರಿಯ ದೇವರ ಮಗುವೇ, ಕನಿಕರವುಳ್ಳ ದೇವರು, ಕರುಣಾನಿಧಿಯಾದ ದೇವರು ನಿನ್ನನ್ನು ಪ್ರೀತಿ ಮಾಡ್ತಾ ಇದ್ದಾರೆ. ನಿನ್ನ ಎಂಥ ಪಾಪ ಆಗಿರ್ಬೋದು, ನೀನು ಏನೇ ಪಾಪ ಮಾಡಿರ್ಬೋದು, ಅಪರಾಧ ಅಂದರೆ ಯಾವ ರೀತಿ ಅಂದ್ರೆ, ಉದಾಹರಣೆಗೆ ಅವಳಿಗೆ ಒಂದು ಏದೇನು ತೋಟದಲ್ಲಿ ಬಿಟ್ಟಿದ್ರು. ಏದೇನು ತೋಟದಲ್ಲಿ ಇರುವಾಗ ಈ ತೋಟವೆಲ್ಲ ನಾನು ನಿನಗೆ ಕೊಟ್ಟಿದ್ದೇನೆ, ಆದರೆ ಒಂದು ಹಣ್ಣನ್ನು ಮಾತ್ರ ತಿನ್ನಬೇಡ ಅಂದರು. ಆದರೆ ಅವಳು ಒಬ್ಬಂಟಿಗಳಿರುವಾಗ ಶತ್ರುವಾದನು ಬಂದ. ಶತ್ರುವಾದನು ಬಂದು ಏನು ಮಾಡ್ದ? ಸರ್ಪ ರೂಪದಲ್ಲಿ ಬಂದು, ಏನವ್ವ ಹೆಂಗಿದ್ದೀಯ, ಚೆನ್ನಾಗಿದ್ದೀಯಾ, ಆ ಹಣ್ಣನ್ನು ತಿನ್ಬೇಡ ಅಂತಲೇ ದೇವರು ಹೇಳಿದಾರ, ಅದು ತಿಂದರೆ ನಿನಗೆ ಜ್ಞಾನೋದಯವಾಗ್ತೀಯ, ನೀನೇ ದೇವರಾಗ್ಬಿಡ್ತೀಯ. ಈ ರೀತಿ ಆ ಒಂದು ಅವಳ ಒಂಟಿಯಾಗಿರುವಾಗ ಶತ್ರು ಅದನ್ನು ವಂಚಿಸ್ತಾ. ಪ್ರಿಯ ದೇವರ ಮಗುವೇ, ಈ ಒಂದು ಮುಂಜಾನೆ ವೇಳೆಯಲ್ಲಿ ನೀನು ಒಬ್ಬಂಟಿಗರಾಗಿರುವಾಗ, ನೀನು ಒಂಟಿಯಾಗಿರುವಾಗ ನೀನು ಹೆಂಗಿದ್ದೀಯಾ? ಹಲ್ಲೆಲೂಯ, ಸ್ತೋತ್ರ. ಯಾಕಂದರೆ ಈ ಮುಂಜಾನೆ ವೇಳೆಯಲ್ಲಿ ಶತ್ರುವಾದ ನೀನು ಒಂಟಿಯಾಗಿರ್ಬೇಕಾದ್ರೆ ಬೇಡವಾದ ಆಲೋಚನೆ, ಒಂಟಿಯಾಗಿರ್ಬೇಕಾದ್ರೆ ಬೇಡವಾದ ಚಿಂತೆಗಳು, ಒಂಟಿಯಾಗಿರ್ಬೇಕಾದ್ರೆ ನಿನ್ನನ್ನು ದೇವರಿಂದ ಬೀಳಿಸೋಕೆ ಶತ್ರು ಕಾಯ್ತಾ ಇರ್ತಾನೆ. ಆದ್ದರಿಂದ ನಿನ್ನ ಅಪರಾಧಗಳು ಏನೇ ಇರ್ಬೋದು ದೇವ್ರ ಸನ್ನಿಧಿ ಒಪ್ಪಿಸಿಕೊಡಿರಿ. ನಿನ್ನನ್ನು ಕನಿಕರವುಳ್ಳ ದೇವರು, ಕರುಣಾನಿಧಿಯಾದಂಥ ದೇವರು ಮಹಾಪ್ರೀತಿಯನ್ನಿಟ್ಟು ನಿನ್ನನ್ನು ನಿನ್ನ ಎಲ್ಲ ಅಪರಾಧಗಳ ದೆಸೆಯಲ್ಲಿ ಸತ್ತಂಥ ಪರಿಸ್ಥಿತಿಯಲ್ಲಿರುವಾಗ ನಮ್ಮನ್ನು ಕ್ರಿಸ್ತನೊಂದಿಗೆ ಬದುಕಿಸಿದ್ದಾನೆ.
ಈ ಮುಂಜಾನೆ ವೇಳೆ ದೇವರು ನೀನು ಆ ದೇವ್ರನ್ನ ತಿಳಿಯದಂದ್ರೆ ಮುಂಚೆ ಅಥವಾ ದೇವ್ರನ್ನ ತಿಳಿದಿರ್ಬೋದು, ದೇವ್ರನ್ನ ಸತ್ಯ ತಿಳಿದಿರ್ಬೋದು, ತಿಳಿದೇ ಇರ್ಬೋದು. ಆದರೆ ನೀನು ಪಾಪದಲ್ಲಿ ಅಪರಾಧದಲ್ಲಿ ಇರುವುದೇ ಆದರೆ ನೀನು ನಂಬುವುದಾದರೆ ಕ್ರಿಸ್ತನಲ್ಲಿ ಈ ಮುಂಜಾನೆ ವೇಳೆ ದೇವರು ನಿನ್ನ ಬದುಕಿಸುವನಾಗಿದ್ದಾನೆ. ಅದಕ್ಕಾಗಿ ಬ್ರಾಕೆಟಲ್ಲಿ ಒಂದು ಕೃಪೆಯಿಂದಲೇ ನೀನು ರಕ್ಷಣೆ ಹೊಂದಿರುವೆ. ಯಾವ ರೀತಿ ಕೃಪೆ? ಕರುಣಾನಿಧಿಯಾದ ದೇವರು ನಿನ್ನನ್ನು ಮಹಾಪ್ರೀತಿಯನ್ನಿಟ್ಟು ಮಾತ್ರವಲ್ಲದೆ ನಿನ್ನ ಎಲ್ಲ ಅಪರಾಧಗಳ ದೆಸೆಯಿಂದ ನೀನು ಸತ್ತಂಥ ಪರಿಸ್ಥಿತಿಯಲ್ಲಿರುವಾಗ ಕ್ರಿಸ್ತನಲ್ಲಿ ಬದುಕಿಸಿದ್ದಾನೆ. ಇದು ನೀನು ನಂಬಬೇಕು ಪ್ರಿಯ ದೇವರ ಮಗುವೆ. ನೀನು ನಂಬುವಾಗ ದೇವರ ಕಾರ್ಯ ನಿನ್ನಲ್ಲಿ ನೆರವೇರುತ್ತದೆ. ಯಾಕಂದರೆ ಕರುಣಾನಿಧಿಯಾದ ದೇವರು ನಿನ್ನನ್ನು ಪ್ರೀತಿ ಮಾಡ್ತಾ ಇದ್ದಾನೆ ಅಂದರೆ ನೀನು ಎಂಥ ಒಂದು ಅದೃಷ್ಟವಂತ, ಹೌದಲ್ವಾ? ಈ ಲೋಕದಲ್ಲಿ ನಾನು ಯಾರೇ ಕೈ ಬಿಟ್ಟಿರ್ಬೋದು, ಆದರೆ ನನ್ನ ತಂದೆಯಾದ ದೇವರು ಮಹಾಪ್ರೀತಿಯನ್ನಿಟ್ಟು, ಅಲ್ಲಿ ಸ್ವಲ್ಪ ಅಂತ ಬರ್ದಿಲ್ಲ, ಮಹಾಪ್ರೀತಿಯನ್ನಿಟ್ಟು, ಹಾಲೆಲೂಯ, ಕರುಣಾನಿಧಿಯಾದ ದೇವರು ಮಹಾಪ್ರೀತಿಯನ್ನಿಟ್ಟು ನೀನು ಎಂಥ ಯಾವುದೇ ಅಪರಾಧದಲ್ಲಿ ನೀನು ಸತ್ತಂಥ ಪರಿಸ್ಥಿತಿಯಲ್ಲಿ ಇರ್ಬೋದು, ಈ ಮುಂಜಾನೆ ವೇಳೆಯಲ್ಲಿ ನಿನ್ನನ್ನು ಕ್ರಿಸ್ತನೊಂದಿಗೆ ಬದುಕಿಸಿದ್ದಾನೆ. ಮಾತ್ರವಲ್ಲದೆ ಆತನ ಕೃಪೆಯಿಂದಲೇ ರಕ್ಷಣೆ ಹೊಂದಿದವರಾಗಿದ್ದೀರಿ. ಆಮೇನ್. ಹೌದು ಪ್ರಿಯ ದೇವರ ಮಕ್ಕಳೇ, ಈ ಒಂದು ಮುಂಜಾನೆ ವೇಳೆಯಲ್ಲಿ ಆತನ ಕೃಪೆ ನಿನ್ನ ಮೇಲೆ ಸದಾಕಾಲ ಇರಲಿ, ಆತನ ಪ್ರೀತಿ ಸದಾಕಾಲ ನಿನ್ನ ಮೇಲೆ ಇರಲಿ, ಆತನ ಕರುಣೆ ಸದಾಕಾಲ ಮೇಲೆ ಸದಾಕಾಲ ನಿನ್ನ ಸಂಗಡ ಇರಲಿ. ಅದಕ್ಕಾಗಿ ಕ್ರಿಸ್ತನೊಂದಿಗೆ ಬದುಕಿಸಿರುವಂಥ ನಿನ್ನನ್ನು ದೇವರು ಈ ಮುಂಜಾನೆ ವೇಳೆಯಲ್ಲಿ ದೇವರು ಹೇರಾಳವಾಗಿ ಆಶೀರ್ವದಿಸಲಿ. ಆಮೇನ್.